ಭರತನ ವಂಶ ವಿಸ್ತಾರವನ್ನು ಹೇಳ್ತಾ ಹೇಳ್ತಾ ಸುಮತಿ ಅನ್ನತಕ್ಕಂತಹ ವ್ಯಕ್ತಿ ಬರ್ತಾನೆ. ಅದನ್ನು ಅವರು ಹೇಳಿದರು. ಒಬ್ಬ ಜಿನಮತ ಪ್ರವರ್ತಕ ಆದ, ಈ ಸುಮತಿ ಬುದ್ಧಮತದ ಪ್ರವರ್ತಕನಾಗ್ತಾನೆ. ಅವನನ್ನು ಆ ನಂತರದವರೆಲ್ಲ ಬುದ್ಧ ಅಂತ ಭಾವಿಸ್ಕೊಂಡ್ರಂತೆ. ಆ್ಯಕ್ಚುಲಿ ಬುದ್ಧ ಅಥವಾ ಬೌದ್ಧ, ಬುದ್ಧನ ಮತದವರು ಬೌದ್ಧ. ಬುದ್ಧ ಅಂತ ಹೇಳಿದರೆ ಬದ್ಧತ್ವಾದ ಬುದ್ಧ ಅಂತ, ಸಮರ್ಥ ಅಂತ, ನಿದ್ದೆಯನ್ನು ಗೆದ್ದವ, ಸಂಸಾರವನ್ನು ಗೆದ್ದವ ಅಂತ. ಹಾಗಿದ್ದವ ಸಂಸಾರವನ್ನು ಗೆಲ್ಲುವ ಉಪದೇಶವನ್ನು ತನ್ನ ಚರ್ಯೆಯ ಮುಖಾಂತರವೇ ಕೊಟ್ಟವ. ಆದರೆ ಏನು ಮಾಡೋಣ ಹೇಳಿ, ನಮಗೆ ಒಬ್ಬ ವ್ಯಕ್ತಿ ಸಾಕ್ಷಾತ್ತಾಗಿ ಎದುರಲ್ಲಿರುವಾಗ ಅವನ ಅಂತರಂಗ ಅರ್ಥ ಆಗೋದೇ ಇಲ್ಲ. ಅದಕ್ಕೆ ದೊಡ್ಡ ಉದಾಹರಣೆ ಯಾರು ಹೇಳಿದರೆ ಬುದ್ಧನೇ. ಅವನು ಒಂದು ಉಪದೇಶ ಕೊಟ್ಟದ್ದು, ಅವನಿಗೆ 4 ಮಂದಿ ಶಿಷ್ಯರು, 4 ಕವಲಾಯಿತು ಬುದ್ಧ ಮತ. ಆಗಲಿ ಕುಂಟ, ಒಬ್ಬ ಕೊಟ್ಟದ್ದು ಉಪದೇಶ 4 ಮತ ಆಯಿತು. ಯೋಗಾಚಾರ ಅಂತ ಹೇಳಿ, ಅದರಲ್ಲಿ ಮತ್ತೆ ಹೀನಯಾನ, ಮಹಾಯಾನ, ಹೀನಯಾನ ಅಂತ ಹೇಳಿ, ಅದು ಮತ್ತೆ 2 ಕವಲು ಅಂತ ಹೇಳಿ, ಇಂಥ ಅನರ್ಥಗಳ ಕಾರಣಕ್ಕೆ ಒಂದು ರೀತಿ ಸುಮತಿ ಆಗ್ತಾನೆ. ಸುಮತಿ ಅನರ್ಥ ಮಾಡಿದ್ದಲ್ಲ, ಸುಮತಿಯನ್ನು ಅಪಾರ್ಥವಾಗಿ ಆ ಸಂದರ್ಭದ ಜನಗಳವನನ್ನು ಆ ರೀತಿ ಸ್ವೀಕಾರ ಮಾಡಿದ್ರು ಅಂತ. ಸುಮತಿಯಿಂದ ಮತ್ತೆ ದೇವಪಾದಿಯ ಜನ್ಮ ಆಗ್ತದೆ. ದೇವಪಾದಿಯ ಮಗ ದೇವದ್ಯುಮ್ನ ಅಂತ. ದೇವದ್ಯುಮ್ನನ ಮಗ ಪರಮೇಷ್ಠಿ, ಪರಮೇಷ್ಠಿಯ ಮಗ ಪ್ರತೀಹ, ಪ್ರತೀಹ ಮತ್ತು ಸುತಬಾಲೆ ಇವರೀರ್ವರ ದಾಂಪತ್ಯದ ಫಲವಾಗಿ ಪ್ರತಿಹರ್ತ, ಪ್ರಸ್ತೋತ ಮತ್ತು ಉದ್ಗಾತ ಅನ್ನತಕ್ಕಂತಹ 3 ಮಂದಿ ಮಕ್ಕಳು ಹುಡ್ತಾರೆ. ಇವರು ಬಹಳ ಕರ್ಮಠರಾಗಿದ್ದರಂತೆ. ಕರ್ಮಠರು ಅಂತ ಹೇಳಿದರೆ ಕರ್ಮ ಮಾಡ್ತಾ ಭಗವಂತನನ್ನು ಆರಾಧನೆ ಮಾಡಿ ತನ್ನ ಮೂಲಕವಾಗಿ ತಮ್ಮ ಇಷ್ಟ ಸಿದ್ಧಿಯನ್ನು ಪಡ್ಕೊಳ್ತಕ್ಕಂಥವರು ಅಂತ. ಕರ್ಮ ಅದನ್ನು ಭಗವದ್ಗೀತೆಯಲ್ಲೂ ಕೂಡ ಹೇಳ್ತಾನೆ, ಕರ್ಮಣೈವ ಹಿ ಸಂಸಿದ್ಧಿಂ ಆಸ್ಥಿತಾಃ ಜನಕಾದಯ ಅಂತ. ಕರ್ಮ ಉಂಟಲ್ವಾ, ಅಂತಃಕರಣ ಶುದ್ಧಿಗೆ ಕರ್ಮ ಬಹಳ ಮುಖ್ಯ ಕಾರಣ ಆಗ್ತದೆ. ಆ ಅಂತಃಕರಣ ಶುದ್ಧಿಯಿಂದ ಜ್ಞಾನ ಮಾರ್ಗೇ ಪ್ರವೃತ್ತಿ, ತಯಾ ಪ್ರವೃತ್ತಿಯ ಮುಕ್ತಿ, ಏವಂ ಕರ್ಮಣ ಪರಂಪರೆಯ ಮೋಕ್ಷ ಸಾಧನತ್ವಂ ಅಂತ ಹೇಳಿ ಜ್ಞಾನಿಗಳು. ಕರ್ಮದಿಂದ ಡೈರೆಕ್ಟ್ ಮೋಕ್ಷ ಅಲ್ಲ, ಪರಂಪರೆಯ ಮೋಕ್ಷ. ಅದು ಮನಃಶುದ್ಧಿಗೆ ಕಾರಣ ಆಗ್ತದೆ. ಅದು ಅರ್ಥ ಆಗಲಿಲ್ಲ ಹೇಳಿದರೆ ಮೀಮಾಂಸಕರಂತೆ ಆಗ್ತದೆ. ಅದು ಸ್ವಲ್ಪ ಅಪಾಯಕಾರಿ. ಸೇಶ್ವರ ವೇದವನ್ನು ನಂಬತಕ್ಕಂಥವರು, ದೇವರನ್ನು ನಂಬದವರು ಅಂತ ಒಂದು ಪಂಚಾಯತಿಗೆ ಇತ್ತು ನಮ್ಮ ಹಿನ್ನೆಲೆಯಲ್ಲಿ, ಈ ಭೂಮಿಯಲ್ಲಿ ಇತ್ತು ಅಂತ ಹೇಳಿದರೆ ಇವತ್ತು ನಮಗದು ಅರ್ಥ ಮಾಡ್ಕೊಳ್ಳಿಕ್ಕಾಗ್ತದೆ ಹೇಳಿ. ವೇದವನ್ನು ಒಪ್ಪುವವರು, ಆದರೆ ದೇವರನ್ನು ಒಪ್ಪದವರು. ಇಂದ್ರ ಶ್ರೇಷ್ಠಾನಿ ಅಲ್ಲ, ಇಂದ್ರ ಬಂತಲ್ಲ, ಅದು ಆ ಮಂತ್ರಕ್ಕೆ ಆ ಸಾಮರ್ಥ್ಯ ಅಷ್ಟೇ. ಇಂದ್ರ ಅನ್ನತಕ್ಕಂತಹ ದೇವರು ಬೇಕು ಅಂತ ನಮಗಿಲ್ಲ ಅಂತ ಅಲ್ಲ. ಇದಂ ವಿಷ್ಣುರ್ವಿಚಕ್ರಮೆ, ವಿಷ್ಣು ಬಂತಲ್ಲ, ವಿಷ್ಣು ಅನ್ನುವಂಥದ್ದು ಉದಾತ್ತ ಅನುದಾತ್ತ ಸ್ವರಿತ ಪ್ರಜೆಯ ಸಹಿತವಾದ ಮಂತ್ರಕ್ಕೊಂದು ಸಾಮರ್ಥ್ಯ ಇದೆ, ಆ ಮಂತ್ರವೇ ಎಲ್ಲವನ್ನ ಕೊಡ್ತದೆ. ಅಯ್ಯೋ, ಅದರಿಂದ ಯಾರಾದರೂ ವಾಚ್ಯನಾಗೋದು ಬೇಡವಾ? ವಾಚ್ಯ ಗೀಚ್ಯ ಎಲ್ಲ ಎಂಥದೂ ಇಲ್ಲ.
ಇಂಥದ್ದೊಂದು ಪಂಥ ಇತ್ತು ನಮ್ಮ ಭೂಮಿಯಲ್ಲಿ. ಅನರ್ಥಕಾರಿ ಅಲ್ವಾ? ವಿಷ್ಣು ಸಹಸ್ರನಾಮ ಉಂಟು, ಆದರೆ ವಿಷ್ಣು ಇಲ್ಲ ಅಂತ ಹೇಳಿದಾಗ ಆಗ್ತದೆ. ವಿಷ್ಣು ಬೇಡ ನಮಗೆ, ಆದರೆ ವಿಷ್ಣು ಸಹಸ್ರನಾಮ ಉಂಟು ಅಂತ ಏನು ಅನರ್ಥಕಾರಿ ಅಂಥದ್ದು. ಆ ರೀತಿಯಲ್ಲಿ ಕರ್ಮ ಅನ್ನುವಂಥದ್ದನ್ನು ಬಹಳ ಪ್ರಧಾನವಾಗಿ ತಗೊಂಡು ಜ್ಞಾನವನ್ನು ಗೌಣವಾಗಿ ತಗೊಂಡ್ರೆ ಹೆಚ್ಚಿನ ಶಾಸ್ತ್ರಕಾರರ ಅಂಥ ಹಿನ್ನೆಲೆಯಲ್ಲಿ ಇರತಕ್ಕಂಥ ಮಂದಿಯನ್ನು ಕರ್ಮಠರು ಅಂತ. ಆದರೆ ಇವರು ಅದರೊಂದಿಗೆ ಜ್ಞಾನವನ್ನು ಕೂಡ ಸಂಪಾದನೆ ಮಾಡಿದವರಾಗಿದ್ದರು ಅಂತ. ಈ ಮೂರು ಮಂದಿಗಳ ಪಟ್ಟಿಯಲ್ಲಿ ಪ್ರತಿಹರ್ತನಿಂದ ವ್ಯೋಮ ಮತ್ತು ಭೂಮ ಅನ್ನತಕ್ಕಂತಹ ಇಬ್ಬರು ಮಕ್ಕಳು ಹುಡ್ತಾರೆ. ಆ ವ್ಯೋಮನಿಂದ ಉದ್ಗೀತ ಅವ ಮಗನಾಗ್ತಾನೆ. ಉದ್ಗೀತನ ಮಗನೇ ಮತ್ತೆ ಪ್ರಸ್ತಾವ, ಪ್ರಸ್ತಾವನ ಮಗ ವಿಭು, ವಿಭುವಿನ ಮಗ ಪೃಥುಷೇಣ, ಪೃಥುಷೇಣನ ಮಗ ನಕ್ತ, ನಕ್ತನ ಮಗ ಗಯ ಅಂತ ಒಬ್ಬ ಬಂದ. ಈ ಮಕ್ಕಳ ವಂಶವಿಸ್ತಾರವನ್ನು ಹೇಳುತ್ತಾ ಗುಂಪಿನಲ್ಲಿ ಗೋವಿಂದ ಗೋವಿಂದಾನಿ ಗೋವಿಂದ ಅಂತ ಎಲ್ಲ ಸಾಮಾನ್ಯ ಬಂದು ಹೋಗ್ತಾರಲ್ಲ, ಅದರ ಬಗ್ಗೆ ಎಲ್ಲ ತುಂಬ ಉಲ್ಲೇಖ ಭಾಗವತ ಮಾಡೋದಿಲ್ಲ. ಏನಾದರೂ ಇಲ್ಲಿ ವಿಶೇಷ ಇರಬೇಕು ಅಂಥವನನ್ನು ಮಾತ್ರ ಕೊಂಡಾಡ್ತದೆ. ಸುಮ್ಮನೆ ನಮಗೆ ಎಂತಕ್ಕೆ ಆಧಾರ್ ಕಾರ್ಡ್ ಮಾಡಲಿಕ್ಕ, ರೇಷನ್ ಕಾರ್ಡ್ ಮಾಡಲಿಕ್ಕ ಎಲ್ಲ ಮಕ್ಕಳದ್ದು ಹೆಸರು ಎಲ್ಲ ಹೇಳ್ತಾ ಹೇಳ್ತಾ ಹೋಗ್ತಾರೆ, ಇವನ ಮಗ ಇವ, ಇವನ ಮಗ ಇವನು. ಆದರೆ ಗಯನದ್ದು ಬಂದಾದ ಕೂಡಲೇ ಶುಕಾಚಾರ್ಯರು ಹೇಳ್ತಾರೆ, ಅವನ ಬಗ್ಗೆ ತುಂಬ ಹಿಂದೆ ಪ್ರಶಂಸೆಗಳು ವ್ಯಕ್ತ ಆಗಿದೆಯಪ್ಪ, ಅವನು ಮಾಮೂಲಿ ಅಲ್ಲವ ಅಂತ. ಗಯೋ ರಾಜರ್ಷಿ ಪ್ರವರ ಉದಾರಶ್ರವ ಅಜಾಯತ, ಬಹಳ ಶ್ರೇಷ್ಠನಾಗಿರ್ತಕ್ಕಂಥವ, ಅವನ ಬಗ್ಗೆ ತುಂಬ ಹಿಂದಿನವರೆಲ್ಲ ಕೊಂಡಾಡಿದ್ದಿದೆ, ತುಂಬ ಕೇಳಿದ್ದಿದೆ ಅವನ ಬಗ್ಗೆ. ಹೇಗಿದ್ದ ಗಯ ಅಂತ ಹೇಳಿದರೆ, ಸಾಕ್ಷಾತ್ ಭಗವತೋ ವಿಷ್ಣೋ ಜಗದಭಿರಕ್ಷೆಯ ಗೃಹೀತ ಸತ್ವಸ್ಯ ಕಲಾತ್ಮವತ್ತಾಭಿಲಕ್ಷಣೇನ ಮಹಾಪುರುಷತಾಂ ಪ್ರಾಪ್ತಃ ಅಂತ ಹೇಳ್ತದೆ. ಇಡೀ ಪ್ರಪಂಚವನ್ನು ತನ್ನ ಸತ್ವಗುಣದಿಂದ ರಕ್ಷಣೆ ಮಾಡಲಿಕ್ಕೆ ಅಂತ ಹೊರಟಂತಹ ಭಗವಂತ ಈ ಗಯನೆಲ್ಲ ಅಂಶರೂಪದಲ್ಲಿ ಬಂದಿದ್ದ ಅಂತೆ. ಅದರಿಂದ ಗಯ ಬಹಳ ದೊಡ್ಡ ಸಾಧಕನಾಗಿ ಪರಿವರ್ತಿತನಾದ. ತುಂಬ ಸಾಧನೆ ಮಾಡಲಿಕ್ಕೆ ಅವನಿಗೆ ಸಾಧ್ಯ ಆದದ್ದು ಹೇಗೆ ಹೇಳಿದರೆ, ಭಗವಂತ ಅಂಶಾವತಾರವನ್ನು, ಅಂಶವನ್ನು ಅವನಲ್ಲಿಟ್ಟದ್ರಿಂದ ಅಂತ. ಮಹಾಪುರುಷತಾಂ ಪ್ರಾಪ್ತಃ, ಅವನ ಪರಂಪರೆಯಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಬಂದಿದ್ದಾರೆ. ಉದಾಹರಣೆಗೆ ಪ್ರಿಯವ್ರತ ಅಂಥ ಮಹಾನುಭಾವರ ಪಟ್ಟಿಗೆ ಸೇರುವಂತಹ ವ್ಯಕ್ತಿಯಾದ ಇವ ಅಂಥದ್ದಾಗ್ಲಿಕ್ಕೆ ಕಾರಣ ಏನು ಅಂತ ಹೇಳಿದರೆ, ಅವನಲ್ಲಿ ಭಗವಂತ ಇದ್ದ ಅಂತ ಹೇಗೆ ಗೊತ್ತಾಯ್ತ್ರಿ? ಅವನಲ್ಲಿ ಭಗವಂತ ಇದ್ದ ಅಂತ ಹೇಗೆ ಗೊತ್ತಾಯಿತು? ಅದಕ್ಕೆ ಹೇಳ್ತಾರೆ ಕಲಾತ್ಮವತ್ತಾಭಿ ಲಕ್ಷಣೇನ ಅಂತ. ಅವನ ಕೈಯಲ್ಲಿ ಶಂಖಚಕ್ರ ಗದೆಗಳ ಚಿಹ್ನೆ ಇತ್ತಂತೆ.
ಸುಮ್ಮನೆ ಹೇಳಲಿಲ್ಲ. ಭಗವಂತ ಅವನನ್ನು ಆರಿಸಿದ್ದ, ಅವನ ಜೀವಭಾಗ್ಯ ದೊಡ್ಡದು. ಹೇಗಿತ್ತು ಅಂತ ಹೇಳಿದರೆ, ಅವನ ಬಗ್ಗೆ ಹಿಂದಿನವರು ಹೇಳುತ್ತಂಥ ಮಾತಿನ ಪಟ್ಟಿಯಲ್ಲಿ ಒಂದು ಮಾತನ್ನು ನೋಡೋದಾದರೆ, ಗಯರಾಜನ ಬಗ್ಗೆ ಪ್ರಶಂಸೆ ವ್ಯಕ್ತ ಆದದ್ದು ನೋಡಿ. ಚಂದಾಂಸ್ಯ ಕಾಮಸ್ಯ ಸ ಯಸ್ಯ ಕಾಮಾನುದೂಹು ರಾಜ ಹ್ರರತೋ ಬಲಿಂ ನೃಪಾಹ ಪ್ರತ್ಯಾಹೃತ ಯದಿ ಧರ್ಮೇ ಚ ವಿಪ್ರಾಹ ಯಸ್ಯಾಶಿಷಃ ಷಷ್ಟಮಂಶಂ ಪ್ರಜಾಶ್ಚ ಅಂತ ಹೇಳಿ. ಇದು ಗಯರಾಜನ ಕಾಲದಲ್ಲಿದ್ದಂತಹ ಒಂದು ಚಿತ್ರಣ. ಹೇಗಿತ್ತು ಅಂತ ಹೇಳಿದರೆ, ಅವ ವೇದೋಕ್ತ ಕರ್ಮಗಳನ್ನು ಮಾಡ್ತಾ ಇದ್ದಂತೆ, ವೇದ ಮಂತ್ರವನ್ನು ವಿನಿಯೋಗ ಮಾಡ್ತಾ ಕರ್ಮಾನುಷ್ಠಾನವನ್ನು ಮಾಡ್ತಾ ಇದ್ದ. ಸಾಮಾನ್ಯವಾಗಿ ಹೇಗೆ ಹೇಳಿದರೆ, ವೇದಾಹ ಫಲಂತಿ ಕಾಲೇಶು ಅಂತ. ಈಗ ಹೇಳಿದ್ದ ಮಂತ್ರದಿಂದ ಹೀಗೆ ಫಲ ಸಿಗಬೇಕು ಅಂತ ಯಾರಾದರೂ ಬಯಸಿದ್ರೆ ಇಲ್ಲ, ಯಾವತ್ತಾದರೂ ಸಿಗ್ತದೆ, ಅದು ವ್ಯರ್ಥ ಆಗೋದಿಲ್ಲ. ಆದರೆ ನಮಗೆ ಹಾಗಲ್ಲ. ನಮ್ದು ಹೇಗೆ ಹೇಳಿದರೆ, ಚೆಂಡನ್ನು ಗೋಡೆಗೆ ಬಿಸಾಡಿದ ಹಾಗೆ, ಬಿಸಾಡಿ ಆದ ಕೂಡಲೇ ಚೆಂಡು ವಾಪಸ್ ಬರಬೇಕಲ್ಲ, ಅದೇ ರೀತಿ ಒಂದು ಪವಮಾನ ಹೋಮ ಮಾಡಿತ್ತು ಸಿಗಬೇಕು ನನಗಿದು ಅಂತ. ಅದು ಹಾಗಲ್ಲ, ಹಾಗೆ ಸಿಗೋದಿಲ್ಲ. ಸಿಗಬೇಕಿದ್ರೂ ಅದಕ್ಕೊಂದು ಯೋಗ್ಯತೆ ಬೇಕು, ಅದಕ್ಕೊಂದು ವ್ಯವಸ್ಥೆ ಅಂತಾಗಿದೆ. ಕರ್ಮಾಧ್ಯಕ್ಷನಾದಂತಹ ಭಗವಂತ ಅದನ್ನು ಯಾವ ರೀತಿ ಹೇಗೆ ಕೊಡಬೇಕು ಅದು ಹಾಗೆ ಕೊಡ್ತಾನವ. ಆದರೆ ಗಯರಾಜನ ವಿಷಯದಲ್ಲಿ ವಿಪರೀತ ನೋಡಿ, ಎಲ್ಲ ವೇದ ಮಂತ್ರಗಳು, ಎಲ್ಲ ವೇದ ಕರ್ಮಗಳು ಕೂಡ ಥಟ್ಟನೆ ಫಲವನ್ನು ಕೊಡ್ತಾ ಇತ್ತಂತೆ. ಅವ ಫಲದಾಸೆಯನ್ನು ಹೊತ್ತುಕೊಂಡು ಕರ್ಮವನ್ನು ಮಾಡದಿದ್ರೂ ಕೂಡ ಫಲ ಸಿಗ್ತಾ ಇತ್ತಂತೆ. ಇದು ಸ್ವಾರಸ್ಯ. ಆಗ ಸೂಚ್ಯವಾಗಿ ಹೇಳಿದರು, ಏನಾದರೂ ಒಂದು ಆಸೆಯನ್ನು ಹೊತ್ತುಕೊಂಡು ನಾವು ಭಗವಂತನ ಆರಾಧನೆಯನ್ನು ಮಾಡಿದರೆ ಆ ಆಸೆ ಮಾತ್ರ ಈಡೇರುತ್ತದೆ. ಯಾವ ಆಸೆಯನ್ನೂ ಕೂಡ ಹೊತ್ತುಕೊಳ್ಳದೆ ದೇವರ ಆರಾಧನೆಯನ್ನು ಮಾಡಿದರೆ ಎಲ್ಲವೂ ಪೂರ್ಣ ಆಗ್ತದೆ. ಅವ ನಮ್ಮ ತಂದೆ ಇದ್ದ ಹಾಗೆ, ಅವ ನಮ್ಮ ತಾಯಿ ಇದ್ದ ಹಾಗೆ. ತಂದೆ ತಾಯಿಗಿಂತ ಚೆನ್ನಾಗಿ ಮಕ್ಕಳನ್ನು ಅರಿತುಕೊಂಡ ಮತ್ತೊಂದು ವ್ಯಕ್ತಿ, ಮತ್ತೊಂದು ಶಕ್ತಿ ಈ ಪ್ರಪಂಚದಲ್ಲಿದೆಯಾ? ಆದ್ದರಿಂದ ಯುವಾನ್ ವಿಶ್ವಸ್ಯ ಪಿತರೌ ಇತರೇತರ ಯೋಗಿನೋ ಅಂತ ವಾದಿರಾಜರು ಹೇಳ್ತಾರಲ್ಲ, ಗುರು ಸಾರ್ವಭೌಮರು, ನೀವು ಈ ಜಗತ್ತಿನ ತಂದೆ ತಾಯಿಗಳು, ಬಾಕಿ ಮಂದಿಯನ್ನು ತಂದೆ ತಾಯಿ ಮಾಡಿದವರು ಅಂತ. ಆದ್ದರಿಂದ ನಾವು ನೋಡಿ, ಅವನಿಗೆ ಗೊತ್ತಿಲ್ವ ಏನು ಕೊಡಬೇಕು ಅಂತ. ಆದ್ರಿಂದ ಸ್ವಾರಸ್ಯ ಏನು ಹೇಳಿದರೆ, ಯಾವ ಫಲದಾಸೆಯೂ ಕೂಡ ಇಲ್ಲದೆ ಕರ್ಮವನ್ನು ಮಾಡಿದ್ರೂ ಕೂಡ ಫಲ ಸಿಗ್ತಾ ಇತ್ತಂತೆ. ಅಂದರೆ ಆ ಮಂತ್ರಾಭಿಮಾನಿ ದೇವತೆಗಳಿಗೆ ಉತ್ಸಾಹ ಇತ್ತು, ಇವನಿಗೆ ಕೊಡಬೇಕು ಕೊಡಬೇಕು ಅಂತ. ಈ ಪಡೆಯುವವನಿಗೆ ಇಚ್ಛೆ ಇಲ್ಲದಿದ್ರೂ ಕೂಡ ಕೆಲವರಿಗೆ ಇರ್ತದೆ ಕೊಡಲೇಬೇಕಪ್ಪ ಅಂತ. ಅವನಿಗೆ ಇಚ್ಛೆ, ಅಮ್ಮಯ್ಯ ಸ್ವಾಮಿ ತಗೊಳ್ಳಿ ಅಂತ. ಅದೇ ರೀತಿ ಬಂದು ಕೊಡುವ ರೀತಿಯಲ್ಲೋ ಎಂಬಂತೆ ಆ ಮಂತ್ರಗಳು ಫಲವನ್ನು ಕೊಡ್ತಾ ಇತ್ತಂತೆ. ಗುಡ್, ಇದು ಒಳ್ಳೆಯ ವಿಷಯ. ಮತ್ತೆ ಗಯರಾಜ ಸೋತ ಇತಿಹಾಸವೇ ಇಲ್ಲ ಅಂತೆ, ಒಂದೇ ಒಂದು ಕತೆ ಇಲ್ಲ. ಎಲ್ಲ ರಾಜರನ್ನ ಗೆದ್ದ, ಅವ ಒಂದು ರೀತಿ ಅಪರಾಜಿತ ಆಗಿದ್ದ, ಯಾವತ್ತೂ ಸೋಲದ ಮನುಷ್ಯನಾಗಿದ್ದ, ಮಹಾಶಕ್ತಿಯಾಗಿದ್ದ. ಇದಕ್ಕೆಲ್ಲ ಕಾರಣವನ್ನು bhagavatha ಮೊದಲೇ ಹೇಳುತ್ತದೆ. ಗಜ ಅಂತ ಹೇಳಿದರೆ ಎರಡಕ್ಷರದ ಒಂದು ವ್ಯಕ್ತಿ ಅಂತ ನೀವು ತಿಳ್ಕೊಂಡ್ರೆ ತಪ್ಪಪ್ಪ, ಅವನೊಳಗೆ ಹರಿಯ ಅಂಶ ಇದೆ ಅಂತ. ಅದರಿಂದ ಇದೆಲ್ಲ ಲೀಲಾಜಾಲವಾಗಿ ಸಾಧ್ಯ ಆಯಿತು. ಆಯಿತಾ? ಮತ್ತೆ ಎಲ್ಲ ಬ್ರಾಹ್ಮಣರು ವಿಶೇಷವಾಗಿ ಬಂದು ಆಶೀರ್ವಾದ ಮಾಡ್ತಾ ಇದ್ರಂತೆ, ನಿನಗೆ ಒಳ್ಳೇದಾಗಲಿ, ನಿನಗೆ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡಿ. ಬ್ರಾಹ್ಮಣರ ಆಶೀರ್ವಾದ ಸುಲಭದಲ್ಲಿ ಮಾಡ್ತಾರೆ, ಏನು ಕಷ್ಟ ಇದೆ? ಒಂದು ಬೈರಾಸ, ಒಂದು ತೆಂಗಿನಕಾಯಿ, ಒಂದು 500 ರೂಪಾಯಿ ದಕ್ಷಿಣೆ ಕೊಟ್ಟರೆ ಫಸ್ಟ್ ಕ್ಲಾಸ್ ಆಶೀರ್ವಾದ ಮಾಡ್ತಾರೆ. ಏನು ಸಮಸ್ಯೆ? ಆವತ್ತು ಮಾಡ್ಬೋದು, ಇವತ್ತು ಮಾಡ್ಬೋದು. ಬ್ರಾಹ್ಮಣರು ಹಾಗಲ್ಲ. ಬ್ರಾಹ್ಮಣರ ಆಶೀರ್ವಾದ ಆ ಕಾಲದಲ್ಲಿ ಅಂತ ಹೇಳಿದರೆ ಆ ಮಾತು ಸುಳ್ಳಾಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ಆಶೀರ್ವಾದ ಮಾಡುವ ಮುಂಚೆಯೂ ಕೂಡ ಆಲೋಚನೆ ಮಾಡಬೇಕಲ್ಲ. ಪದ್ಮಪುರಾಣದಲ್ಲಿ ಮಾರ್ಕಂಡೇಯನ ಕತೆ ಬರುವಾಗ ಹಾಗೆ ಹೇಳ್ತಾರೆ. ಮೃಕಂಡು ಅವ ತನ್ನ ಮಗನಿಗೆ ಹೇಳಿದಂತೆ, ಒಬ್ಬ ಸಿದ್ಧಪುರುಷನ ಹತ್ರ ಈ ನನ್ನ ಹುಡುಗನಿಗೆ ಎಷ್ಟು ಆಯಸ್ಸು ಅಂತ ಕೇಳಿದ. ಸಿದ್ಧಪುರುಷ ಹೇಳ್ತಾನೆ, ನೀನು ಸ್ವಲ್ಪ ತಿಂಗಳಲ್ಲಿ ನಿಮ್ಮನ್ನೆಲ್ಲ ಬಿಟ್ಟು ಹೋಗ್ತಾನಿವ ಅಂತ. ಅವಾಗ ಮೃಕಂಡು ಹೇಳ್ತಾನೆ ಮಾರ್ಕಂಡೇಯನಿಗೆ, ಮಗನಿಗೆ, ನೋಡಯ್ಯ, ಯಾರೆಲ್ಲ ದೊಡ್ಡವರು ಬರ್ತಾರೆ ನಮಸ್ಕಾರ ಮಾಡ್ತಾ ಇರು ಅಂತ. ಯಾರು ದೊಡ್ಡವರು ಅಂತ ನಿನಗೆ ಗೊತ್ತಾಗ್ತದೆ, ನಿನಗೆ ಮನಸ್ಸು ಹೇಳುತ್ತದೆ, ಅವರಿಗೆಲ್ಲ ನಮಸ್ಕಾರ ಮಾಡು, ಅವರ ಆಶೀರ್ವಾದ ಪಡಿ ಅಂತ ಮಾಡ್ತಾ ಇದ್ದ ಹುಡುಗ ಹೀಗೆ ಮಾಡ್ತಾ ಮಾಡ್ತಾ 3 ತಿಂಗಳು ಕಳೆದು ಹೋಗ್ತದೆ. ಇನ್ನು ಇದ್ದದ್ದು 1 ತಿಂಗಳು ಮಾತ್ರ, 30 ದಿವಸ ವ್ಯಾಲಿಡಿಟಿ ಅವನ ಶರೀರಕ್ಕೆ. ಸಪ್ತ ಋಷಿಗಳು ಬರ್ತಾರೆ. ಮಾಮೂಲಿಯಂತೆ ಎಲ್ರಿಗೂ ನಮಸ್ಕಾರ ಮಾಡುವ ಹಾಗೆ ಸಪ್ತ ಋಷಿಗಳಿಗೂ ನಮಸ್ಕಾರ ಮಾಡುತ್ತಾನೆ. ಆಯುಷ್ಮಾನ್ ಭವ ಅಂತ ಆಶೀರ್ವಾದ ಮಾಡಿದರು. ಆಯುಷ್ಮಾನ್ ಭವ ಅಂತ ಆಶೀರ್ವಾದ ಮಾಡಿ ಆದ ಕೂಡಲೇ ಈಗ ಸಿಕ್ಕಿಬಿದ್ದರು ಸಪ್ತ ಋಷಿಗಳು. ಆಯಸ್ಸೇ ಇಲ್ಲ, ಆಯುಷ್ಮಾನ್ ಆಗುವುದು ಹೇಗೆ? ಒಂದು ತಿಂಗಳ ಆಯಸ್ಸು. ಮತ್ತೆ ಋಷಿಗಳು, ನಾವು ಮಾತನ್ನು ಕೊಟ್ಟಾಗಿದೆ, ನಾವು ಮಾತನ್ನು ಹೇಳಿಯಾಗಿದೆ, ಇನ್ನು ಬ್ರಾಹ್ಮಣರ ಮಾತು ಸುಳ್ಳಾಗಲಿಕ್ಕೆ ಸಾಧ್ಯವೇ ಇಲ್ಲ. ನಮ್ಮಿಂದ ಈ ಮಾತು ಬರಬೇಕಿದ್ರೆ ಇದ್ರ ಹಿಂದೆ ಇರತಕ್ಕಂಥ ಪ್ರಜಾಪತಿ ನಮ್ಮ ಸ್ವಾಮಿ ಯಾರಿದ್ದಾನೆ ಬ್ರಹ್ಮದೇವ, ಅವನ ಹತ್ರ ಹೋಗಿ ಇದರ ಹಿನ್ನೆಲೆ ಏನು ಅಂತ ವಿಚಾರಣೆ ಮಾಡಬೇಕು, ಮತ್ತು ನಾವು ಹೇಳಿದ್ದನ್ನು ನೀನು ಮಾಡಲೇಬೇಕು ಅಂತ ಅವನ ಹತ್ರ ಹೇಳಬೇಕು ಅಂತ ಹೇಳಿ ಬ್ರಹ್ಮದೇವರ ಹತ್ರ ಹೋಗಿ ಅಲ್ಲಿ ಹುಡುಗನನ್ನು ಕರ್ಕೊಂಡು ಹೋಗಿ ಅವನಿಂದ ಆಶೀರ್ವಾದ ಮಾಡಿಸಿ ಈ ಕಲ್ಪಾಂತ ಜೀವನವನ್ನು ಅನುಗ್ರಹ ಮಾಡುತ್ತಾರೆ. ಒಬ್ಬ ಬ್ರಾಹ್ಮಣರ ಆಶೀರ್ವಾದ ಸಾಮಾನ್ಯ ಅಲ್ಲ ಅಂತ ಲೆಕ್ಕ. ಬ್ರಾಹ್ಮಣರ ಆಶೀರ್ವಾದ, ಆ ಬ್ರಾಹ್ಮಣ್ಯವನ್ನು ಅವ ಹೊತ್ಕೊಂಡಿರ್ಬೇಕವ. ಕಡೇ ಪಕ್ಷ ಬ್ರಾಹ್ಮಣ ಶಬ್ದದ ಅರ್ಥ ಆದರೂ ಗೊತ್ತಿರಬೇಕು, ಯಾಕೆ ಬ್ರಾಹ್ಮಣ ಬ್ರಾಹ್ಮಣ ಅಂತ. ಅಂಥ ಬ್ರಾಹ್ಮಣರ ಆಶೀರ್ವಾದ ಮಾಡ್ತಾ ಇದ್ರು. ಆಯಿತಾ? ಎಲ್ಲಿಗೆ ಮುಗಿಲಿಲ್ಲ. ಪ್ರಜೆಗಳೆಲ್ಲ ಕಪ್ಪವನ್ನು ಟ್ಯಾಕ್ಸ್ ಕೊಡಬೇಕು ಅನ್ನುವಂಥದ್ದು ಕಂಪಲ್ಸರಿ ಮಾಡಿದ್ರಿಂದ ಟ್ಯಾಕ್ಸನ್ನು ಈಗ ನಾವು ಕೊಡ್ತಾ ಇದ್ದೇವೆ, ಇಲ್ಲಿ ಸಿಕ್ಕಿ ಬೀಳುತ್ತೇವೆ. ಅದು ಇನ್ಯಾವುದಕ್ಕೋ ಒಂದಕ್ಕೆ ಲಿಂಕ್ ಮಾಡಿರ್ತಾರೆ, ಅಲ್ಲಿ ಹೋಗಿ ಲೋನ್ ಕೇಳಿದರೆ ಆಗೋದಿಲ್ಲ, ಟ್ಯಾಕ್ಸ್ ಕೊಡಲಿಲ್ಲ, ಅದರಿಂದ ಸಮಸ್ಯೆ. ಟ್ಯಾಕ್ಸ್ ಕೊಡ್ತೇವೆ, ಟ್ಯಾಕ್ಸ್ ಯಾಕೆ ಕಟ್ತಾ ಇದ್ದೇವೆ? ಏನು ದೇಶಪ್ರೇಮವ?
ಸಮಾಜ ಉದ್ಧಾರ ಆಗಬೇಕು ಅಂತಲ್ಲ ನಾವು ಟ್ಯಾಕ್ಸ್ ಕೊಡೋದು, ಇನ್ನೊಂದು ಪ್ರಾಬ್ಲಮಿಗೆ ಸಿಕ್ಕಬಾರದು ಅಂತ ಹೆಚ್ಚಿನವರು ಹಾಗೆ ಮಾಡ್ತಾರೆ. ಆದರೆ ಗಜರಾಜನ ಸಾಮರ್ಥ್ಯ ಎಂಥದ್ದು ಗೊತ್ತಾ? ಪ್ರಜೆಗಳಿಗೆ ಇಚ್ಛಾಪೂರ್ವಕವಾಗಿ ಬಂದು ಷಷ್ಟಮ ಅಂಶಂ ಪ್ರಜಾಶ್ಚ ಅಂತ, ಅದು ಆ ಷಟ್ ಭಾಗಿ ಅಂತ ಹೇಳಿ ರಾಜನಿಗೆ ಹೆಸರಲ್ಲ, ಆರನೇ ಒಂದು ಭಾಗವನ್ನು ಯಾರು ಸ್ವೀಕಾರ ಮಾಡ್ತಾನವ ಅಂತ ಅವನಿಗೆ ತೆಗೆದಿಡ್ತಾ ಇದ್ರಂತೆ. ಛ, ಅವನಿಗೆ ಮೋಸ ಮಾಡ, ಅಂಥವನಿಗೆ ಮೋಸ ಮಾಡಬಾರ್ದು, ಕೊಡಲೇಬೇಕು ಅಂತ ಹೇಳಿ ಇಚ್ಛಾಪೂರ್ವಕವಾಗಿ ಆ ಟ್ಯಾಕ್ಸನ್ನು, ತೆರಿಗೆಯನ್ನು ಪ್ರಜೆಗಳು ಕೊಡ್ತಾಗಿದ್ದರು. ಇದು ಗಯನ ಸಾಮರ್ಥ್ಯ ಅಂತ. ಅಂಥವ ಬಂದು ಹೋದ ಅಂತ ಮುಂದಕ್ಕೆ ಹೇಳ್ತಾರೆ. ಆ ನಂತರ ಏನಾಗ್ತದೆ, ಭುವನಕೋಶದ ವರ್ಣನೆ ಬರ್ತದೆ. ತುಂಬ ಕಷ್ಟದ ಸಂಗತಿ ಇದೆ. ಭುವನಕೋಶ ಉಂಟಲ್ಲ, ನನಗೆ ಸ್ವಲ್ಪ ಏನು ಹೇಳಿದರೆ ಒಳಗೆ ಒಂದು ರೀತಿಯ ಈರ್ಷೆ ಯಾಕೆ ಹೇಳಿದರೆ, ಯಾವುದಾದ್ರೂ ಒಳ್ಳೆ ಕಾಂಡ ಸಿಕ್ಕಿದರೆ, ಒಳ್ಳೆ ಸ್ಕಂದ ಸಿಕ್ಕಿದರೆ ಅದನ್ನು ಒಳ್ಳೆ ರೀತಿಯಲ್ಲಿ ಹೇಳ್ಬೋದಿತ್ತು, ಇದನ್ನು ಹೆಂಗೆ ಹೇಳೋದು ಅಂತ ಎಲ್ಲ ಯೋಜನೆ ಪರಿಮಾಣಗಳು ಅದೆಲ್ಲ ಬರ್ತದೆ. ಸತ್ಯ ಹೇಳ್ತೇನೆ, ಇಡೀ ಒಂದು ಗಂಟೆ ಹೇಳಿ ಆದಮೇಲೆ ನಿಮ್ಮ ಹತ್ರ ವಾಪಸ್ ಕೇಳಿದರೆ ವಿಡಿಯೋ ನೋಡುವ ಯೂಟ್ಯೂಬಲ್ಲಿ ಉಂಟು ಅಂತ ಹೇಳ್ತೀರಿ ನೀವು. ಅದು ಅರ್ಥವೇ ಆಗದ ರೀತಿಯಲ್ಲಿ ಅದು ಭುವನಕೋಶದ ವರ್ಣನೆ ಬರ್ತದೆ. ಇದು ಯಾಕೆ ನಿಜವಾಗಿ ಯತ್ರ ಪದ ಪ್ರತಿಪದಂ ಕೃಷ್ಣ ಕೃಷ್ಣಗೀತೆ ವಿಧೀಯತೆ ಅಂತ ಹೇಳಿ ಒಂದೊಂದು ಪದ, ಒಂದೊಂದು ಶಬ್ದ, ಒಂದೊಂದು ಅಕ್ಷರ, ಆ ಅಕ್ಷರದಲ್ಲಿ ಧ್ವನಿಸ್ತಕ್ಕಂತಹ ಒಂದೊಂದು ಧ್ವನಿ ಅದು ಭಗವಂತನ ಕಡೆಗಿದೆ ಅಂತ ಭಾಗವತದ ಶ್ರೇಷ್ಠತೆ. ಇಲ್ಲೆಲ್ಲ ಬರೋದು ಸಪ್ತ ಕುಲಪರ್ವತಗಳು, ಅದಕ್ಕೆ ಸಂಬಂಧಪಟ್ಟದ್ದು ಮರ್ಯಾದಾ ಗಿರಿಗಳು, ಅಲ್ಲಿ ಮತ್ತೆ ಹರಿತಕ್ಕಂತಹ ನದಿಗಳು. ಏನು ಬಂತು, ಎಲ್ಲಿದ್ದನು ಭಗವಂತ? ಇದು ಏನಕ್ಕೆ ಕಾರಣ ಆಗ್ತದೆ? ಒಬ್ಬ ಸಾಧಕನಾಗಿದ್ದುಕೊಂಡು ಇದನ್ನು ಕೇಳ್ತಾ ಇರುವಂತಹ ಇನ್ನೇನು ಕೆಲವೇ ದಿವಸದಲ್ಲಿ ಬಿಟ್ಟು ಹೋಗಿ ಪರಂಧಾಮಕ್ಕೆ ಅಂತ ತೆರಳಿರ್ತಕ್ಕಂತಹ, ತೆರಳಲಿಕ್ಕೆ ಟಿಕೆಟ್ ಮಾಡಿ ಆಗಿದೆ ಪರೀಕ್ಷಿತ, ಹಂಗಿದ್ದವ ಇದನ್ನು ಕೇಳಿ ಏನನ್ನು ಪಡ್ಕೊಳ್ಬೇಕಾಗಿದೆ? ಅದರಿಂದ ಪರೀಕ್ಷಿತನೇ ಕೇಳ್ತಾನೆ ನೋಡಿ, ಇದು ಯಾಕೆ ಬೇಕು ಅನ್ನುವಂಥದ್ದನ್ನು ಪರೀಕ್ಷಿತನೇ ಕೇಳ್ತಾನೆ. ಸ್ವಾಮಿ, ಮುಂದೆ ಭುವನಕೋಶದ ವರ್ಣನೆಯನ್ನು ಹೇಳಬೇಕು. ಯಾಕೆ? ಅವ ಹೇಳ್ತಾನೆ, ಭಗವತಃ ಗುಣಮಯೇಗೇವ ಸ್ಥೂಲರೂಪೇ ಆವೇಶಿತಂ ಮನಃ ಹಿ ಅಗುಣೇಪಿ ಸೂಕ್ಷ್ಮ ಆತ್ಮಜ್ಯೋತಿಷಿ ಪರೇ ಬ್ರಹ್ಮಣಿ ಭಗವತಿ ವಾಸುದೇವಾಖ್ಯೆ ಕ್ಷಮಮಾವೇಶಿತುಂ ತದುಹ ವೈ ತತ್ ಗುರೋಃ ಅರ್ಹಸ್ಯ ಅನುವರ್ಣಿತುಂ ಇತಿ ಅಂತ. ನೋಡಿ, ಅತ್ಯಂತ ಸೂಕ್ಷ್ಮ ಆಗಿರತಕ್ಕಂತಹ ಆ ಭಗವಂತನಲ್ಲಿ ಈ ಮನಸ್ಸು ನೆಲೆಗೊಳ್ಳಬೇಕಿದ್ರೆ ಅವನ ಸ್ಥೂಲ ರೂಪದ ಪರಿಚಯ ಆಗಬೇಕು ಅಂತ. ಈಗ krishna ಹೇಗಿದ್ದಾನೆ? ಇಲ್ಲೊಂದು ಫೋಟೋ ಇದೆ, ಇಲ್ಲಿ ನಮ್ಮ krishna ಇದ್ದಾನೆ.
ಆದರೆ ಇಷ್ಟೆಯೋ krishna, ಹೀಗೆ ಇರೋದ krishna ಅಲ್ಲ. ಆದರೆ ಆ ಕೃಷ್ಣನಲ್ಲಿ ಮನಸ್ಸು ನೆಲೆಗೊಳ್ಳಲಿಕ್ಕೆ ಈ krishna ಸ್ವಲ್ಪ ಕಾರಣ ಆಗ್ತಾನೆ ಅಂತ. ಅಪ್ರಾಕೃತ ಆಗಿರತಕ್ಕಂತಹ ಚಿನ್ಮಯ ಮೂರ್ತಿಯನ್ನು ಫಸ್ಟ್ ನಾವೇನು ಮಾಡಬೇಕಾಗ್ತದೆ ಹೇಳಿದರೆ, ಮೂರ್ತ ರೂಪದ ವ್ಯವಸ್ಥೆಯಲ್ಲೇ ಚಿಂತನೆ ಮಾಡಿ ಮನಸ್ಸನ್ನು ಅದಕ್ಕೆ ಅಣಿಗೊಳಿಸಿ ಸಿದ್ಧ ಮಾಡಿ ಮನಸ್ಸನ್ನು ಪಕ್ವ ಮಾಡಿ ಅನಂತರ ಅಪ್ರಾಕೃತ ಆಗಿರ್ತಕ್ಕಂಥ ಆ ಮೂರ್ತಿಯ ಚಿಂತನೆಗೆ ಮನಸ್ಸನ್ನು ಕಳಿಸ್ಬೇಕಾಗಿದೆ. ಹಾಗಿದ್ರೆ ಏನಾಯ್ತು ಹೇಳಿ, ಸ್ಥೂಲ ರೂಪದ ಚಿತ್ರಣ ಅನ್ನುವಂಥದ್ದು ಮನಸ್ಸಿಗೆ ಬರಲೇ ಇಲ್ಲ ಅಂತ ಹೇಳಿದರೆ ಸೂಕ್ಷ್ಮ ರೂಪದ ಚಿತ್ರಣ ಅನ್ನುವಂಥದ್ದು ಮನಸ್ಸಿನಲ್ಲಿ ಕೂರ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ. ಅದರಿಂದ ಭಗವಂತನ ಸೂಕ್ಷ್ಮ ರೂಪ ಇಲ್ಲಿದೆ. ಮಧ್ಯ ಆತ್ಮನಿ ತಿಷ್ಠತಿ ವಿಶ್ವೇ ದೇವಾಹ ಉಪಾಸತೆ ಅಂತ, ವಿಶ್ವೇ ದೇವ ಉಪಾಸತೆ ಅಂತ ಹೇಳಿ ಇಲ್ಲಿದೆ ಸೂಕ್ಷ್ಮ ರೂಪ. ಭಗವಂತನ ವಿರಾಟ್ ರೂಪ ಎಲ್ಲಿದೆ? ಇಡೀ ವಿಶ್ವವನ್ನು ವ್ಯಾಪಿಸಿದೆ ಅಂತ. ಇದು ಇವನ ನಿರ್ಮಿತಿ, ಇದು ಭಗವಂತನ ನಿರ್ಮಿತಿ, ಇದು ಭಗವಂತನ ನಿರ್ಮಾಣ. ಅಲ್ಲಿ ತನಕ ಅಣೋರಣೀಯಾನ್ ಮಹತೋಮಹೀಯಾನ್ ಅತ್ಯತಿಷ್ಠ ದಶಾಂಗುಲಂ ಎಲ್ಲ ಹೇಳಿದ್ದ ಅದನ್ನೇ ವೇದ.